Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿರುವ ಹಾಗೆ ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು 6ನೇ ತರಗತಿಗೆ ಪ್ರವೇಶಕ್ಕಾಗಿ ಆನ್ಲೈನ್ ಅರ್ಜಿಗಳನ್ನು ಕರೆದಿದ್ದಾರೆ. ಓಕೆ, ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅಂದರೆ ಟೋಟಲ್ ಆಗಿ ಎಷ್ಟು ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಅದಾವ, ಆಮೇಲೆ ಟೋಟಲ್ ಎಷ್ಟು ಸೀಟುಗಳು ಅದಾವ, ಆಮೇಲೆ ಒಂದು ಶಾಲೆಯಲ್ಲಿ ಒಟ್ಟು ಎಷ್ಟು ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ಪಡೆಯಬಹುದು, ಆಮೇಲೆ ವರ್ಗವಾರು ಹೇಗೆ ಮೀಸಲಾತಿ ಹಂಚಿಕೆಯಾಗಿದೆ, ಆಮೇಲೆ ಪ್ರವೇಶ ಪರೀಕ್ಷೆಯ ಪ್ರಕ್ರಿಯೆ ಹೇಗಿದೆ, ಆಮೇಲೆ ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಎಕ್ಸಾಮ್ ಸಿಲೆಬಸ್ ಏನು, ಎಕ್ಸಾಮ್ ಯಾವಾಗಿರ್ತದೆ, ಇವೆಲ್ಲ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂತಂದರೆ ನಾವು ಮುಂದೆ ಮಾಡುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗ ತಲುಪಿದ ನಂತರ ನೀವು ನಮ್ಮ ವಿಡಿಯೋಗಳನ್ನ ನೋಡ್ಬೋದು. ಓಕೆ, ಸೊ ಹಾಗಾದರೆ ಇನ್ನೇನು ಡೀಟೇಲ್ಸ್ ಇದೆ ಇದನ್ನೆಲ್ಲ ನೋಡ್ಕೊತ ಹೋಗೋಣ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಟೋಟಲ್ 250 ಮೌಲಾನಾ ಆಜಾದ್ ಶಾಲೆಗಳಿದಾವೆ. ಸೊ ಸೀಟ್ಗಳು ನೋಡೋದಾದರೆ 15,000 ಸೀಟ್ಗಳು ಲಭ್ಯ ಇದ್ದಾವೆ ಈಗ. ಓಕೆ, ಆಮೇಲೆ ಈ ಪ್ರವೇಶಾತಿ ಸಂಖ್ಯೆ ಇದನ್ನು ನೋಡೋದಾದರೆ ಸೊ ಒಂದು ಶಾಲೆಯಲ್ಲಿ ಒಟ್ಟಾರೆಯಾಗಿ 60 ವಿದ್ಯಾರ್ಥಿಗಳನ್ನ ಏನು ಅಡ್ಮಿಷನ್ ಮಾಡ್ಕೊಳ್ತಾರೆ. ಓಕೆ, ಆಮೇಲೆ ವರ್ಗವಾರು ಮೀಸಲಾತಿ ಹಂಚಿಕೆಯನ್ನು ನೋಡ್ಕೊಳ್ಳೋದಾದರೆ ಇಲ್ಲಿ ಕೆಳಗಡೆ ನೋಡಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಅಂತ ಇದೆ. ಸೊ ಇಲ್ಲಿ ಪ್ರತಿ ಶಾಲೆಗೆ ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ 60. ಓಕೆ, ಅಂದರೆ ಒಂದು ಶಾಲೆಯಲ್ಲಿ 6ನೇ ತರಗತಿಗೆ 60 ವಿದ್ಯಾರ್ಥಿಗಳನ್ನ ಅವರು ಅಡ್ಮಿಷನ್ ಮಾಡ್ಕೊಳ್ತಾರೆ. ಆಮೇಲೆ ಪರ್ಸೆಂಟೇಜ್ ಅಂದರೆ ಮೀಸಲಾತಿ ಬಗ್ಗೆ ನೋಡೋದಾದರೆ ಮೀಸಲಾತಿ ಅಲ್ಪಸಂಖ್ಯಾತರದು 75% ಅಂದರೆ 45 ವಿದ್ಯಾರ್ಥಿಗಳು ಅವರು ಇರ್ತಾರೆ. ಆಮೇಲೆ ಇತರೆ ವರ್ಗದ ಮೀಸಲಾತಿ 25% ಅಂದರೆ 15. ಸೊ 45 15 ಟೋಟಲ್ 60 ಆಗಿರ್ತದೆ. ಆಮೇಲೆ ಈ ಮೀಸಲಾತಿಯಲ್ಲಿ ಟೋಟಲ್ 50% ಸ್ಥಾನಗಳನ್ನು ಹೆಣ್ಣು ಮಕ್ಕಳಿಗೆ ಮೀಸಲು ಇಟ್ಟಿರ್ತಾರೆ. ಓಕೆ, ಅಂದರೆ 60 ಸೀಟ್ ಅಂತಂದರೆ 30 ಗಂಡು ವಿದ್ಯಾರ್ಥಿಗಳು, ಆಮೇಲೆ 30 ಹೆಣ್ಣು ಮಕ್ಕಳಿಗೆ ಸ್ಥಾನಗಳನ್ನ ಮೀಸಲು ಇಟ್ಟಿರ್ತಾರೆ. ಓಕೆ, ಆನಂತರ ಪ್ರವೇಶ ಕೈಪಿಡಿ ಅಂತಂದರೆ ಇಲ್ಲಿ ಅಲ್ಪಸಂಖ್ಯಾತರು 75% ಅಂತ ಹೇಳಿದೆ, ಹಾಗೆ ಹಿಂದುಳಿದ ವರ್ಗ 25% ಅಂತ ಹೇಳಿದೆ. ಸೊ ಈ ಸಂಖ್ಯಾತರು ಅಂದರೆ ಯಾರ್ಯಾರು ಬರ್ತಾರಪ್ಪ ಅಂತಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬೌದ್ಧ, ಸಿಖ್ ಅಥವಾ ಪಾರ್ಸಿ ಇವರು ಅಲ್ಪಸಂಖ್ಯಾತರಲ್ಲಿ ಬರ್ತಾರೆ. ಆಮೇಲೆ ಹಿಂದುಳಿದ ವರ್ಗ ಅಂತಂದರೆ SC ಮತ್ತು SC ಮತ್ತು ST 25% ಅಂತ ಬರ್ತದೆ. ಓಕೆ, ಆಮೇಲೆ ಈ ಇದು 75% ಏನು ಮುಸ್ಲಿಂ ವಿದ್ಯಾರ್ಥಿಗಳಿಗಿರ್ತದೆ, 14% ಕ್ರಿಶ್ಚಿಯನ್, ಜೈನ 7%, ಬೌದ್ಧ 2%, ಹಾಗೆ ಸಿಖ್ 2% ಅಂತ ಇರ್ತದೆ. ಓಕೆ, ಆಮೇಲೆ ಹಿಂದುಳಿದ ವರ್ಗ ಅಂದರೆ OBC ಆಗಿರ್ಬೋದು ಅಥವಾ SC ST ಅಂತ ಇರ್ಬೋದು. ಸೊ ಅಲ್ಲಿ ಪ್ರವರ್ಗ 1 4%, 2A 15%, 3A 4%, 3B 5%, SC 17%, SC 7% ಅಂತ ಇರ್ತದೆ. ಓಕೆ, ಇಲ್ಲಿ ನೀವು ನೋಡ್ಬೋದು ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಯಾವ್ಯಾವ ಕ್ಯಾಟಗರಿಯಲ್ಲಿ ಎಷ್ಟೆಷ್ಟು ಸೀಟುಗಳು ಒಂದು ಶಾಲೆಯಲ್ಲಿ ಲಭ್ಯ ಇರ್ತಾವೆ ಅಂತೇಳಿ ಕೆಳಗಡೆ ಸಹ ಕೊಟ್ಟಿದ್ದಾರೆ. ಓಕೆ, ಆಮೇಲೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಂದರೆ ಏನೇನು ಇರಬೇಕು ಅಂತ ನೋಡೋದಾದರೆ, ಅಲ್ಪಸಂಖ್ಯಾತರ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಚಾಲ್ತಿಯಲ್ಲಿರುವ ಜಾತಿ ವರ್ಗ ಪ್ರಮಾಣ ಪತ್ರವನ್ನು ನಿಗದಿತ ನಮೂನೆಯಲ್ಲಿ ಹೊಂದಿರುವುದು ಅಂತೇಳಿ ಒಂದು ನಮೂನೆ ಕೊಟ್ಟಿರ್ತಾರೆ. ಸೊ ಆ ನಮೂನೆಯಲ್ಲೇ ನಿಮ್ಮ ಜಾತಿ ಪ್ರಮಾಣ ಪತ್ರ ಹಾಗೂ ಆದಾಯ ಪ್ರಮಾಣ ಪತ್ರ ಇರಬೇಕು. ಆಮೇಲೆ ಇಲ್ಲಿ ಆದಾಯ ಎಷ್ಟು ಇರಬೇಕಪ್ಪ ಅಂತ ನೋಡೋದಾದರೆ, ಅಲ್ಪಸಂಖ್ಯಾತರ ವರ್ಗದ ಅಭ್ಯರ್ಥಿಗಳ ಕುಟುಂಬದ ವಾರ್ಷಿಕ ಆದಾಯವು ಹಾಗೂ ಪ್ರವರ್ಗ 1ಕ್ಕೆ ಸೇರಿದ ಅಭ್ಯರ್ಥಿಗಳ ಕುಟುಂಬದ ವಾರ್ಷಿಕ ಆದಾಯವು 2,50,000 ಮಿತಿಯೊಳಗಿರತಕ್ಕದ್ದು. ಅಂದರೆ 2,50,000ಕ್ಕಿಂತ ಹೆಚ್ಚಿಗೆ ಇರಬಾರ್ದು ಅಂತ ಅರ್ಥ. ಓಕೆ, ಸೊ ಇದೇ ರೀತಿಯಾಗಿ ಹಿಂದುಳಿದ ವರ್ಗಕ್ಕೂ ಸಹ ಕೊಟ್ಟಿದ್ದಾರೆ. 2A, 3A ಮತ್ತು 3B ವಿದ್ಯಾರ್ಥಿಗಳು ಸಹ 2,50,000 ಐತಿ. ಆಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ನೋಡೋದಾದರೂ ಸಹ 2,50,000 ಮಿತಿ ಐತಿ. ಓಕೆ, ವಾರ್ಷಿಕ ಆದಾಯ. ಆಮೇಲೆ ಪ್ರವೇಶ ಪ್ರಕ್ರಿಯೆ ಹೇಗಿರ್ತೈತೆ ಅಂತ ನೋಡೋದಾದರೆ, ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಓಕೆ, ಇಲ್ಲಿ ನೋಡ್ರಿ, ಮೌಲಾನಾ ಆಜಾದ್ ಮಾದರಿ ಶಾಲೆಗಳ 2025-26ನೇ ಶೈಕ್ಷಣಿಕ ಸಾಲಿನ 6ನೇ ತರಗತಿ ಪ್ರವೇಶಕ್ಕಾಗಿ ಅರ್ಹ ಅಭ್ಯರ್ಥಿಗಳು ಸೇವಾ ಸಿಂಧು ಪೋರ್ಟಲ್. ಓಕೆ, ಈ ಸೇವಾ ಸಿಂಧು ಪೋರ್ಟಲ್ ಮುಖಾಂತರನೇ ಆನ್ಲೈನ್ ಮೂಲಕ ನೀವು ಅರ್ಜಿ ಸಲ್ಲಿಸಬೇಕು. ವೆಬ್ಸೈಟನ್ನು ಕೊಟ್ಟಿದ್ದಾರೆ ಸರ್. ಓಕೆ, sevasindhuservices.karnataka.gov.in ಅನ್ನುವಂತಹ ಈ ವೆಬ್ಸೈಟ್ ಮೂಲಕನೇ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಓಕೆ, ಆಫ್ಲೈನ್ ಮುಖಾಂತರ ಸಲ್ಲಿಸುವಂತಿಲ್ಲ. ಓಕೆ, ಆಮೇಲೆ ಮತ್ತೊಂದಿಷ್ಟು ಡೀಟೇಲ್ಸ್ ನೋಡಬೇಕಾದ್ರೆ ಅರ್ಹತೆಗಳು ಏನೇನು ಇರಬೇಕಪ್ಪ ಅಂತ ನೋಡೋದಾದರೆ, ಅಪ್ಲಿಕೇಶನ್ ಹಾಕಲಿಕ್ಕೆ ಅಭ್ಯರ್ಥಿಯು ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಶಾಲೆಯಿಂದ 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರಬೇಕು ಅಥವಾ ಉತ್ತೀರ್ಣರಾಗಿರಬೇಕು ಅಂತೇಳಿ. ಓಕೆ, ಅಂದರೆ 5ನೇ ತರಗತಿ ಪಾಸ್ ಆಗಿರಬೇಕು ಅಂತ ಹೇಳಿ. ಆಮೇಲೆ ದಾಖಲೆಗಳ ಪರಿಶೀಲನೆಯ ಸಂದರ್ಭದಲ್ಲಿ ಅಂಕಪಟ್ಟಿಯನ್ನು ಹೊಂದಿರಬೇಕು, ಅಂದರೆ 5ನೇ ತರಗತಿಯ ಅಂಕಪಟ್ಟಿಯನ್ನು ಅವರು ಹೊಂದಿರಬೇಕು. ಆಮೇಲೆ ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿ ಆಗಿರಬೇಕು, ಅಂದರೆ ಕರ್ನಾಟಕದವ್ರಿಗೆ ಮಾತ್ರ ಇದನ್ನ ಅಪ್ಲೈ ಮಾಡಲಿಕ್ಕೆ ಬರ್ತದೆ ಅಂತ ಅರ್ಥ. ಓಕೆ, ಆಮೇಲೆ ವಯಸ್ಸು ನೋಡೋದಾದರೆ 10ರಿಂದ 13 ವಯಸ್ಸಿನವರು ಇರಬೇಕು ವಿದ್ಯಾರ್ಥಿಗಳು. ಆಮೇಲೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ವಿಧಾನ ಅಂತ ಕೊಟ್ಟಿದ್ದಾರೆ. ಆಗಲೇ ಹೇಳ್ದಂಗೆ ಆನ್ಲೈನ್ ಮುಖಾಂತರನೇ ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಆಮೇಲೆ ಅರ್ಜಿ ಸಲ್ಲಿಸುವಾಗ ಏನೇನು ದಾಖಲಾತಿಗಳು, ಡಾಕ್ಯುಮೆಂಟ್ಸ್ ಬೇಕಾಗ್ತವ ಅಂತ ನೋಡೋದಾದರೆ, ವಿದ್ಯಾರ್ಥಿಯ SATS ಸಂಖ್ಯೆ ಬೇಕು. ಓಕೆ, SATS ಇದನ್ನು ನೀವು ಶಾಲೆಯ ಹೆಡ್ ಮಾಸ್ಟರ್ ಅಥವಾ ಅವ್ರ ಕ್ಲಾಸ್ ಟೀಚರ್ಗೆ ಕೇಳಿದರೆ ಸಿಗ್ತದೆ ನಿಮಗೆ. ಇಲ್ಲವಪ್ಪ ಅಂತಂದರೆ ಆ ಮಕ್ಕಳ ಐಡೆಂಟಿಟಿ ಕಾರ್ಡ್ ಏನಿರ್ತದೆ ನೋಡ್ರಿ, ಅದರಲ್ಲೂ ಸಹ ಇದನ್ನು ಪ್ರಿಂಟ್ ಮಾಡಿರ್ತಾರೆ. ಆಮೇಲೆ ಒಂದು ಇತ್ತೀಚಿನ ಭಾವಚಿತ್ರ ಫೋಟೋ ಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು. ಆಮೇಲೆ ಒಂದು ವೇಳೆ ವಿದ್ಯಾರ್ಥಿ ಅಂಗವಿಕಲ ಆಗಿದ್ದರೆ ಅಂಗವಿಕಲ ಪ್ರಮಾಣ ಪತ್ರ ಸಹ ಬೇಕಾಗ್ತದೆ. ಆಮೇಲೆ ಪ್ರವೇಶ ಪರೀಕ್ಷೆಯ ವಿಧಾನ, ಎಕ್ಸಾಮ್ ಹೇಗೆ ನಡೆಸ್ತಾರೆ ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು ನೀವು. ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಮಂಜೂರಾತಿ ವಿದ್ಯಾರ್ಥಿಗಳ ಸಂಖ್ಯೆಗಿಂತ ಹೆಚ್ಚು ಅರ್ಜಿಗಳು ಬಂದಲ್ಲಿ ಮಾತ್ರ ಜಿಲ್ಲಾ ಮಟ್ಟದಲ್ಲಿ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುವುದು. ಅಂದರೆ ಇಲ್ಲಿ ಒಂದು ಶಾಲೆಗೆ 60 ವಿದ್ಯಾರ್ಥಿಗಳನ್ನ ಅಡ್ಮಿಷನ್ ಮಾಡ್ಕೊಳ್ತಾರೆ ಅಂತ ಹೇಳಿದೆ. ಓಕೆ, ಸೊ ಒಂದು ಶಾಲೆಗೆ ಏನಾದರೂ 60 ವಿದ್ಯಾರ್ಥಿಗಳು ಅದಕ್ಕಿಂತ ಹೆಚ್ಚಿಗೆ ಅರ್ಜಿ ಬಂದಪ್ಪ ಅಂತಂದರೆ, ಅಪ್ಲಿಕೇಶನ್ ಬಂದುವಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ ಒಂದು 80 ಬಂದು, 90 ಬಂದು, 100 ಬಂದು, ಈ ಥರ ಒಂದೇ ಶಾಲೆಗೆ ಏನಾದರೂ ಹೆಚ್ಚು ಅಪ್ಲಿಕೇಶನ್ ಬಂದರೆ ಅವಾಗ ಅವರು ಡೈರೆಕ್ಟ್ ಅಡ್ಮಿಷನ್ ಮಾಡ್ಕೊಳ್ಳೋದಿಲ್ಲ. ಬದಲಾಗಿ ಏನು ಮಾಡ್ತಾರಪ್ಪ ಅಂತಂದ್ರೆ ಜಿಲ್ಲಾ ಮಟ್ಟದಲ್ಲಿ ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಾರೆ. ಓಕೆ, ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ ಎಂಟ್ರೆನ್ಸ್ ಎಕ್ಸಾಮನ್ನು ನಡೆಸಿ ಅದರಲ್ಲಿ ಉತ್ತೀರ್ಣರಾದಂತಹ ಕಟ್ ಆಫನ್ನು ರೀಚ್ ಆದಂತಹ ವಿದ್ಯಾರ್ಥಿಗಳನ್ನ ಮಾತ್ರ ಅಡ್ಮಿಷನನ್ನು ಮಾಡ್ಕೊಳ್ತಾರೆ. ಓಕೆ, ಸೊ ಇಲ್ಲಿ ನೋಡ್ಬೋದು, ಆಯ್ಕೆಗೆ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳೇ ನೇರ ಮಾನದಂಡವಾಗಿರುತ್ತವೆ ಅಂತೇಳಿ. ಓಕೆ, ಸೊ ಪರೀಕ್ಷೆ ಎಷ್ಟು ಅಂಕಗಳದ್ದಾಗಿರ್ತದೆ ಅಂತ ನೋಡೋದಾದ್ರೆ ಒಂದು 100 ಅಂಕಗಳದ್ದಿರ್ತದೆ. ಓಕೆ, ಬಹು ಆಯ್ಕೆ ಅಂದರೆ MCQ, ಒಂದು ಪ್ರಶ್ನೆಯನ್ನು ಕೊಟ್ಟು 4 ಆಪ್ಷನನ್ನು ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ಟಿಕ್ ಅಥವಾ OMR ಶೀಟ್ನಲ್ಲಿ ಈ ಥರ ರಬ್ ಅಥವಾ ರೌಂಡ್ ಹಾಕೋದಿರ್ತದೆ. ಓಕೆ, ಎಲ್ಲ MCQ ಕ್ವಶನ್ಗಳು ಇರ್ತಾವೆ. ಆಮೇಲೆ ಪ್ರಶ್ನೆ ಪತ್ರಿಕೆಯು ಯಾವ ಮಾಧ್ಯಮದಲ್ಲಿ ಇರ್ತದೆ ನೋಡೋದಾದರೆ ಕನ್ನಡ ಮಾಧ್ಯಮದಲ್ಲಿ ಇರ್ತದೆ, ಉರ್ದು ಹಾಗೂ ಇಂಗ್ಲೀಷ್ ಭಾಷೆಯಲ್ಲಿ ಇರ್ತದೆ. ಓಕೆ, ಟೋಟಲ್ 100 ಮಾರ್ಕ್ಸದ್ದು. ಆಮೇಲೆ ಟೈಮ್ ನೋಡೋದಾದರೆ 120 ನಿಮಿಷ, ಅಂದರೆ 2 ತಾಸು ಅವ್ರಿಗೆ ಟೈಮ್ ಇರ್ತದೆ. ಓಕೆ, ಆಮೇಲೆ ಇದರ ಸಿಲೆಬಸ್ ನೋಡೋದಾದರೆ ನೋಡ್ಬೋದು ನೀವು ಇಲ್ಲಿ 90% ಪ್ರಶ್ನೆಗಳು 4 ಮತ್ತು 5ನೇ ತರಗತಿಯ ಪಠ್ಯಾಧಾರಿತವಾಗಿರುತ್ತದೆ ಅಂತೇಳಿ. ಓಕೆ, ಅಂದರೆ ಏನು ಅವ್ರು 4ನೇ ಮತ್ತು 5ನೇ ಕ್ಲಾಸ್ನಲ್ಲಿ ಏನು ಕಲ್ತಿರ್ತಾರೆ, ಸೊ ಅದೇ 90% ಇರ್ತದೆ. ಸೊ ಅದನ್ನೇ ನೀವು ಚೆನ್ನಾಗಿ ಓದ್ಕೊಂಡ್ರೆ ಈ ಒಂದು ಎಕ್ಸಾಮನ್ನು ತುಂಬ ಚೆನ್ನಾಗಿ ಪಾಸ್ ಮಾಡ್ಬೋದು. ಓಕೆ, ಆನಂತರ ಇಲ್ಲಿ ನೋಡ್ಬೋದು, ಆಲ್ರೆಡಿ ನಿಗದಿಪಡಿಸಿದ ಮಂಜೂರಾತಿ ಸಂಖ್ಯೆಗಿಂತ ಹೆಚ್ಚಿನ ಅರ್ಜಿಗಳು ಸ್ವೀಕೃತವಾದರೆ ಮಾತ್ರ ಪ್ರವೇಶ ಪರೀಕ್ಷೆಗಳನ್ನು ನಡೆಸಲಾಗುವುದು. ಓಕೆ, 60ಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಬಂದರೆ ಮಾತ್ರ ಅವರು ಎಕ್ಸಾಮನ್ನು ನಡೆಸ್ತಾರೆ, ಕಮ್ಮಿ ಬಂದರೆ ಡೈರೆಕ್ಟ್ ಅಡ್ಮಿಷನ್ ಮಾಡ್ಕೊಳ್ತಾರೆ. ಓಕೆ, ಆಮೇಲೆ ಈ ಎಕ್ಸಾಮ್ ಸಿಲೆಬಸ್ಸನ್ನು ಬಗ್ಗೆ ಹೇಳಿದೆ ನಾನು. 90% ಅವರೇನು 4 ಮತ್ತು 5ನೇ ತರಗತಿಯಲ್ಲಿ ಓದಿರ್ತಾರೆ, ಅದೇ ಬಂದಿರ್ತದೆ. ಓಕೆ, ನಿಮಗೆ ಈ ಒಂದು ಮೌಲಾನಾ ಆಜಾದ್ ಪರೀಕ್ಷೆಯ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಿಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಕೊಡ್ತೀವಿ. ಸೊ ನೀವು ಅದನ್ನು ಪ್ರಾಕ್ಟೀಸ್ ಸಹ ಮಾಡ್ಬೋದು. ಓಕೆ, ಮೇನಾಗಿ ನೀವು 4 ಮತ್ತು 5ನೇ ತರಗತಿಯಲ್ಲಿ ಬರುವಂತಹ ಕನ್ನಡದ ಪಾಠಗಳು, ಪದ್ಯಗಳು, ಹಾಗೆ ಇಂಗ್ಲೀಷ್ನಲ್ಲಿ ಬರುವಂತಹ ಲೆಸನ್, ಪೋಯಮ್ಸು, ಆಮೇಲೆ ಪರಿಸರ ಅಧ್ಯಯನ ಆಗಿರ್ಬೋದು, ಗಣಿತ ಆಗಿರ್ಬೋದು, ಸಾಮಾನ್ಯ ಜ್ಞಾನ ಆಗಿರ್ಬೋದು, ಇದನ್ನೇ ಸಹ ಚೆನ್ನಾಗಿ ಓದ್ಕೊಂಡ್ರೆ ನೀವು ಪಾಸ್ ಆಗ್ಬೋದು. ಜೊತೆ ಜೊತೆಗೆ ಈ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಏನು ಸಾಲ್ವ್ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗ್ತದೆ. ಸೊ ಓಕೆ, ಸೊ ಯಾರಿಗೆಲ್ಲ ಬೇಕು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ವಾಟ್ಸಪ್ ಮುಖಾಂತರ PDF ಮಾಡಿ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಸೆಂಡ್ ಮಾಡ್ತೀನಿ. ಓಕೆ, ಮುಂದೆ ಡೀಟೇಲ್ಸನ್ನು ನೋಡ್ತಾ ಹೋಗೋಣ. ಆಮೇಲೆ ಈ ಒಂದು ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ನೋಡೋದಾದರೆ, ಡೇಟ್ಗಳನ್ನ ನೋಡೋದಾದರೆ, ವಿದ್ಯಾರ್ಥಿಗಳಿಂದ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 15/4/2025ರಿಂದ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆಮೇಲೆ ಕಡೆಯ ದಿನಾಂಕ ಇದನ್ನು ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ. ಯಾವಾಗಪ್ಪ ಅಂತಂದರೆ 10 ಮೇ 2025ರಂದು ಅಂತ ಇದೆ. ಆಮೇಲೆ ಸಂಬಂಧಪಟ್ಟ ಶಾಲೆಗಳ ಮುಖ್ಯೋಪಾಧ್ಯಾಯರು ಅರ್ಜಿಗಳನ್ನು ಪರಿಶೀಲಿಸುವ ದಿನಾಂಕ 11ನೇ ತಾರೀಕು ಮಟ್ಟ ಇದೆ ಇದು. ಆನಂತರ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಇವರು ಅರ್ಜಿಗಳನ್ನು ಅನುಮೋದಿಸುವ ಅಂತಿಮ ದಿನಾಂಕ ಇದು ಸಹ 13 ಅಂತ ಕೊಟ್ಟಿದ್ದಾರೆ. ಆಮೇಲೆ ಎಕ್ಸಾಮ್ ಯಾವ ಡೇಟ್ಗೆ ಐತಿ ಅಂತ ನೋಡೋದಾದರೆ ಇದನ್ನು ಸಹ ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ, ಟೆಂಪ್ರರಿ. ಇದು 18 ಮೇ 2025ರಂದಿದೆ. ಆಮೇಲೆ ಫೈನಲ್ ರಿಸಲ್ಟ್ ನಿಮ್ಗೆ ಬರೋದು 25 ಮೇ 2025ರಂದು ಬರ್ತದೆ. ಓಕೆ, ಆನಂತರ ಮತ್ತೆ ಏನು ಇಂಪಾರ್ಟೆಂಟ್ ಇದೆ ಅಂತ ನೋಡೋದಾದರೆ, ಸೊ ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಸಿಗುವ ಸೌಲಭ್ಯಗಳು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಏನು PDF ನೋಡ್ಕೋಬೋದು. ಆನಂತರ ಇಲ್ಲಿ ನೋಡಿ, ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲ್ ಡೀಟೇಲ್ಸ್ ಅಂತ ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ. ಸೊ ಇಲ್ಲಿ ಡಿಸ್ಟ್ರಿಕ್ಟ್ ನೇಮ್ ಕೊಟ್ಟಿದ್ದಾರೆ, ಜಿಲ್ಲೆಯ ಹೆಸರು, ತಾಲೂಕು ಕೊಟ್ಟಿದ್ದಾರೆ, ಆಮೇಲೆ ಸ್ಕೂಲ್ ನೇಮ್ ಸಹ ಕೊಟ್ಟಿದ್ದಾರೆ, ಆಮೇಲೆ HM name, ಅವರು ಆ ಶಾಲೆಯ ಹೆಡ್ ಮಾಸ್ಟರ್ನ ಹೆಸರು ಕೊಟ್ಟಿದ್ದಾರೆ, ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರ್, ಮೊಬೈಲ್ ನಂಬರನ್ನು ಸಹ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನಿಮ್ಮ ಡಿಸ್ಟಿಕ್ ಹಾಗೂ ನಿಮ್ಮ ತಾಲೂಕಿನಲ್ಲಿ ಬರುವಂತಹ ಮೌಲಾನಾ ಆಜಾದ್ ಶಾಲೆಗೆ ಅವರ ಹೆಡ್ ಮಾಸ್ಟರ್ಗೆ ಫೋನ್ ಹಚ್ಚಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಇಲ್ಲಿ ಅವರು ಕೊಟ್ಟಿರುವಂತಹ ನಂಬರ್ಗೆ ಫೋನ್ ಮಾಡಿ ತಿಳ್ಕೊಬೋದು. ಓಕೆ, ಸೊ ಇದೇ ಥರ ಇಲ್ಲಿ ಕೆಳಗಡೆನೂ ಸುಮಾರು 250 ಶಾಲೆಗಳಿದಾವೆ ಅಂತ ಹೇಳಿದ್ನಲ್ಲ, ಸೊ ಆ ಎಲ್ಲ 250 ಶಾಲೆಗಳ ಹೆಡ್ ಮಾಸ್ಟರ್ಗಳ ಏನು ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ ಅವರು. ಓಕೆ, ಈ ಥರ ಸ್ಕ್ರೋಲ್ ಡೌನ್ ಮಾಡಿ ಮತ್ತು ಏನಾದರೂ ಇಂಪಾರ್ಟೆಂಟ್ ಇದೆಯಾ ಅಂತ ಸರ್ಚ್ ಮಾಡ್ತಿದ್ದೀನಿ ಈಗ.
ಓಕೆ, ನೋಡ್ಬೋದು ಟೋಟಲ್ 250 ಶಾಲೆಗಳ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಅವ್ರು ಕೊಟ್ಟಿದ್ದಾರೆ. ಓಕೆ, ಸೊ ಓಕೆ, ಇಲ್ಲಿವರೆಗೂ ಈ ಒಂದು ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ನೋಟಿಫಿಕೇಷನ್ ಏನು ಬಿಟ್ಟಿದ್ರು, ಅಧಿಸೂಚನೆ ಏನು ಬಿಟ್ಟಿದ್ರು ನೋಡಿ, ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಓಕೆ, ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಈ ಒಂದು ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ತರಗತಿಗಳನ್ನು ನಾವು ಇದೇ ಯೂಟ್ಯೂಬ್ ಚಾನಲಲ್ಲಿ ಇನ್ನು ಮುಂದೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಆಲ್ರೆಡಿ ನಾವು adarsha_vidyalaya, Morarji, ಆಮೇಲೆ ಸೈನಿಕ ಆಗಿರ್ಬೋದು, ಆಮೇಲೆ ಅಲ್ಪಸಂಖ್ಯಾತರ ಶಾಲೆದ ಆಗಿರ್ಬೋದು. ಸೊ ಇವೆಲ್ಲ ಪ್ರವೇಶಗಳ ಅಂದರೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಮಾಡಿದ್ದೀವಿ. ಸೊ ನೀವು ಈ ಅಲ್ಪಸಂಖ್ಯಾತರ ಪ್ರವೇಶ ಪರೀಕ್ಷೆಗೆ ತಯಾರಿಯನ್ನು ನಡೆಸಿದರೆ ಆ ವಿಡಿಯೋಗಳನ್ನು ಸಹ ನೋಡ್ಬೋದು. ಓಕೆ, ಆಮೇಲೆ ನಿಮ್ಮ ಹತ್ರ ಈ adarsha_vidyalaya ಹಳೆಯ ಪ್ರಶ್ನೆ ಪತ್ರಿಕೆಗಳು, ಆಮೇಲೆ ಅದಕ್ಕೆ ರಿಲೇಟೆಡ್ ಇರುವಂತಹ ಏನಾದರೂ ಏನು ಸ್ಟಡಿ ಮೆಟೀರಿಯಲ್ ನಿಮ್ಮ ಕಡೆ ಇದ್ದರೆ ಅದನ್ನು ಸಹ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಯಾಕಪ್ಪ ಅಂತಂದರೆ ಸೊ ಆಲ್ಮೋಸ್ಟ್ adarsha_vidyalaya, Morarji, ಆಮೇಲೆ ಈ ಅಲ್ಪಸಂಖ್ಯಾತರ ಶಾಲೆಯದು ಸಹ ಎಲ್ಲ ಸಿಲೆಬಸ್ ಸೇಮ್ ಇರ್ತದೆ. ಓಕೆ, ಸೊ ಹಾಗಾಗಿ ನೀವು ಆ ಒಂದು ಪರೀಕ್ಷೆ ಅಂದರೆ ಈ ಒಂದು ಪರೀಕ್ಷೆಗೆ ಆ ಒಂದು ಸ್ಟಡಿ ಮೆಟೀರಿಯಲ್ಸ್ಗಳನ್ನು ಸಹ ರೆಫರ್ ಮಾಡ್ಬೋದು. ಓಕೆ ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.